Hi friends, good evening. ಇವತ್ತು 2025ದ ಸೆಕೆಂಡ್ ಡೇ. ಸಾಯಂಕಾಲ ನನ್ನ ಮಗಳಿಗೆ ಹೊಸದೊಂದು ಸ್ನ್ಯಾಕ್ಸ್ ಮಾಡಿಕೊಡ್ತಾ ಇದ್ದೀನಿ. ಯಾಕಂದರೆ ಫಸ್ಟ್ ಡೇ ಕೇಕು, ಸ್ವೀಟು ಸಾಕಷ್ಟು ತಿಂದಿದ್ವಿ. ಸೆಕೆಂಡ್ ಡೇಗೆ ಏನಾದರೂ ಬಾಯಿಗೆ ನಾಲಿಗೆಗೆ ರುಚಿ ಬೇಕಲ್ವ? ಇವಾಗ ಥಂಡಿ ದಿನ ಇರುತ್ತೆ. ಸಾಯಂಕಾಲ ಈ ಥರ ಕುರುಕುಲು ತಿಂಡಿ ತಿನ್ನೋದು ತುಂಬ ಮಜಾ ಬರುತ್ತೆ. ಜೊತೆಗೆ ಕ್ವಿಕ್ಕಾಗಿ ಕೇವಲ ಒಂದು ಅರ್ಧ ಗಂಟೆಯಲ್ಲಿ ಇದನ್ನು ಮಾಡಿಬಿಡ್ಬೋದು. ಹಾಗಾದರೆ ಸ್ನೇಹಿತರೆ, ಇದನ್ನು ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ. ನೋಡಿ, ಮೊದಲನೇದಾಗಿ ನಾನಿಲ್ಲಿ ಅವಲಕ್ಕಿ ತೊಗೊಂಡಿದ್ದೀನಿ. ಅಂದರೆ ನಾವು ಡೈಲಿ ಅವಲಕ್ಕಿ ಮಾಡ್ತೀವಲ್ವ, ತೋಸಿದ ಅವಲಕ್ಕಿ, ದಪ್ಪ ಅವಲಕ್ಕಿ ಅಂತ, ಮೀಡಿಯಮ್ ಸೈಜ್ ಯಾವುದಾದ್ರೂ ನಡೆಯುತ್ತೆ. ಈ ಅವಲಕ್ಕಿನ ನಾನು ನಮ್ಮ ಮನೆಯಲ್ಲಿರ್ತಕ್ಕಂಥ ಒಂದು ಕ್ವಾಂಟಿಟಿ ಜನಕ್ಕೆ ನೋಡ್ಕೊಂಡು ಮಾಡ್ತಾಯಿದ್ದೀನಿ. ಅಂದರೆ ಒಂದು ಸ್ಪೂನಷ್ಟು ಒಂದು ಬಟ್ಲಾಗ ಇದರಿಂದ ಒಂದು 3ರಿಂದ 4 ಚಮಚ ಹಾಕಿದರೆ ಒಂದು ದೊಡ್ಡ ಬೌಲ್ ಅಷ್ಟಾಗುತ್ತೆ. ಹಾಗಾಗಿ ನಾನು 4 ಸ್ಪೂನಷ್ಟು ಅವಲಕ್ಕಿನ ಒಂದು ಪಾತ್ರೆಯಲ್ಲಿ ಹಾಕಿಟ್ಕೊತಾ ಇದ್ದೀನಿ. ನೋಡಿ, ಒಂದು ಬೌಲಷ್ಟಿದೆ, ಸಾಕಿಷ್ಟು ಸಾಯಂಕಾಲ ಸ್ವಲ್ಪ ಕ್ರಿಸ್ಪಿ ತಿನ್ನೋದಕ್ಕೆ ಅಂತ. ಇವಾಗ ಇದನ್ನು ಚೆನ್ನಾಗಿ ನೀರು ಹಾಕಿ ತೊಳೆದು ಬಿಡಬೇಕಾಗತ್ತೆ. ಅಂದರೆ ಅವಲಕ್ಕಿ ಯಾವ ರೀತಿ ಮಾಡ್ತೀವಲ್ವ, ಸೇಮ್ ಪ್ರೊಸೆಸ್ಸೇ. ಅವಲಕ್ಕಿನ ಚೆನ್ನಾಗಿ ನೀರು ಹಾಕಿ ಒಂದೆರಡು ಸಲ ಕಿವುಚಿ ಕಿವುಚಿ ನೀರು, ಯಾಕಂದರೆ ಧೂಳು ಜಾಸ್ತಿ ಇರುತ್ತೆ, ಹಾಗಾಗಿ ಕ್ಲೀನಾಗಿ ತೊಳ್ಕೊಂಡು ಬಿಡೋಣ ಸ್ನೇಹಿತರೆ. ಇದು ಜಲ್ದಿ ಸಾಫ್ಟ್ ಇರೋದ್ರಿಂದ ಬೇಗ ನೆನೆದು ಬಿಡುತ್ತೆ. ಇನ್ನೂ ಕೆಲವು ಜನ ದಪ್ಪ ಅವಲಕ್ಕಿ ತೊಗೊಂಡು ಮಾಡ್ತಾ ಇರ್ತಾರಲ್ವ, ಆವಾಗ ಒಂದು 2 ನಿಮಿಷಕ್ಕೆಲ್ಲ, ಅಟ್ಲೀಸ್ಟ್ 1 ನಿಮಿಷ ತನಕ ಆದರೂ ನೀರಲ್ಲಿ ಇಟ್ಟು ಚೆನ್ನಾಗಿ ತೊಳೆದು ಈ ರೀತಿ ಬಸ್ಕೊಂಬಿಡಿ. ನಂದು ಏಕ್ದಮ್ ಸ್ವಲ್ಪ ಸಾಫ್ಟ್ ಅವಲಕ್ಕಿ ಇರೋದ್ರಿಂದ ನೀರು ಹಾಕ್ತಿದ್ದಂಗೆ ಒಂದು ಸ್ವಲ್ಪ ಚೆನ್ನಾಗಿ ಕಿವುಚಿ ನೀರನ್ನು ಟೋಟಲಾಗಿ ಬಸಿತಾ ಇದ್ದೀನಿ. ಇವಾಗಿದು ಓಕೆ, ನೀರೆಲ್ಲ ತೆಗೆದಿದ್ದೀನಿ ನೋಡಿ. ಇದನ್ನೊಂದು ಪ್ಲೇಟ್ ಹಾಕಿ ಮುಚ್ಚಿಟ್ಬಿಡೋಣ ಸೈಡ್ಗೆ. ಅಷ್ಟರಲ್ಲಿ ಒಂದು ಪ್ಯಾನನ್ನು ಇಟ್ಕೊಂಡಿದ್ದೀನಿ. ಇದಕ್ಕೆ ನಾನು ಒಂದು ಟೇಬಲ್ ಸ್ಪೂನ್ಕಿನ ದೊಡ್ಡ ಸೈಜಿನ ಸ್ಪೂನದ್ದು ಕಡಲೆ ಹಿಟ್ಟನ್ನು, ಅಂದರೆ ಬೇಸನ್ ಹಿಟ್ಟಂತ ಏನು ಹೇಳ್ತೀವಿ, ಅದನ್ನು 2 ಸ್ಪೂನಷ್ಟು ತೊಗೊಂಡು ಇದನ್ನು ಎಣ್ಣೆ ಹಾಕದೆ ಹಾಗೆ ಒಣ ಪೌಡರ್ನ ಫ್ರೈ ಮಾಡ್ಕೊತಾ ಇದ್ದೀನಿ ಸ್ನೇಹಿತರೆ. ಕೇವಲ 2ರಿಂದ 3 ನಿಮಿಷ ಫ್ರೈ ಮಾಡಿಕೊಂಡ್ರೆ ಸಾಕು, ಬೇಗ ಫ್ರೈ ಆಗಿಬಿಡುತ್ತೆ. ಅದು ಒಂಥರ ನಿಮಗೆ ಫ್ಲೇವರ್ ಗೊತ್ತಾಗ್ಬಿಡುತ್ತೆ. ಒಂದು ಸ್ವಲ್ಪ ಬ್ರೌನಿಷ್ ಬರುತ್ತೆ, ಜಾಸ್ತಿ ಬ್ರೌನಿಷ್ ಬರೋದು ಬೇಡ, ಸ್ವಲ್ಪ ಜಸ್ಟ್ ಹಿಂಗೆ ಅದು ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೋಬೇಕು. ಓಕೆ, ಅದು ಫ್ರೈ ಆಯಿತು. ಅದನ್ನು ಇವಾಗ ಒಂದು ಸ್ವಲ್ಪ ಆರಕ್ಕೆ ಬಿಟ್ಬಿಡೋಣ. ಹಾಗೆ ಒಂದು ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಕೇವಲ ಸ್ವಲ್ಪ 2 ಸ್ಪೂನೂ ಜಾಸ್ತಿ ಆಗುತ್ತೆ, ಒಂದು ಸ್ಪೂನ್ಕಿಂತ ಸ್ವಲ್ಪ ಜಾಸ್ತಿ ಎಣ್ಣೆ ಬಿಸಿ ಆಗ್ತಿದ್ದಂಗೆ ಅದಕ್ಕೆ ಜೀರಿಗೆನ ಹಾಕೋತಾ ಇದ್ದೀನಿ. ಚೆನ್ನಾಗಿ ಸ್ವಲ್ಪ ಜೀರಿಗೆನ ಜಾಸ್ತಿ ಹಾಕ್ಕೊಳ್ಳಿ. ಜೀರಿಗೆ ಎಲ್ಲ ಚಟಪಟ ಅಂತ ಸಿಡಿತಿದ್ದಾಗೆ ಅದಕ್ಕೆ ಹೆಚ್ಚಿ ಇಟ್ಕೊಂಡಿರೋಂಥ ಕರಿಬೇವು. ಕರಿಬೇವನ್ನ ನೀವು ಬೇಕಂದ್ರೆ ಹಾಕ್ಬೋದು ಅಥವಾ ಬಿಡ್ಬೋದು. ಇದಕ್ಕೆ ಮೇನಾಗಿ ಇಂಗನ್ನು ಜಾಸ್ತಿ ಸೇರಿಸ್ತಾ ಇದ್ದೀನಿ. ಇಂಗು ಸೇರಿಸೋದ್ರಿಂದ ಫ್ಲೇವರ್ ತುಂಬ ಚೆನ್ನಾಗಿ ಸಿಗುತ್ತೆ. ಹಾಗಾಗಿ ಇಂಗನ್ನು ಈ ಥಂಡಿ ದಿನಕ್ಕೂ ಕೂಡ ತಿನ್ನಬೇಕು.
ಇಂಗು, ಜೀರಿಗೆ, ಕರಿಬೇವು ಇಷ್ಟು ಮಾತ್ರ. ನೋಡಿ ಒಗ್ಗರಣೆ ತುಂಬ ಚೆನ್ನಾಗಾಗಿದೆ. ಹಾಗೆ ಈ ಕಡೆ ಪೌಡ್ರ್ ಕೂಡ ಹುರ್ಕೊಂಡು ಇಟ್ಕೊಂಡಿದ್ದೀವಿ. ಕೊತ್ತಂಬರಿ ಸೊಪ್ಪನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಈ ಚಿಲ್ಲಿ ಫ್ಲೇಕ್ಸ್ ಅಂತ ಏನು ಹೇಳ್ತೀವಲ್ವ, ಮೆಣಸಿನ್ಕಾಯಿ ಒಳಗಿರ್ತಕ್ಕಂಥ ಬೀಜ, ಆ ಬೀಜನೂ ಒಂದು ಸ್ವಲ್ಪ ಚೆನ್ನಾಗಿ ಸೈಡಿಗೆ ಇಟ್ಕೊಂಡಿದ್ದೀನಿ. ಇವಾಗ ನೋಡಿ ಅವಲಕ್ಕಿ ಚೆನ್ನಾಗಿ ನೆನೆದಿದೆ ಸ್ನೇಹಿತರೆ. ಮುಟ್ಟಿದರೆ ಸಾಕು ಮೆತ್ತಗ ಆಗಿದೆ. ಇವಾಗ ಇದಕ್ಕೆಲ್ಲ ನಾವು ಏನೆಲ್ಲ ರೆಡಿ ಮಾಡ್ಕೊಂಡಿದ್ವಲ್ವ ಅದನ್ನೆಲ್ಲ ಹಾಕ್ಕೋಬೇಕು. ಈ ಎಣ್ಣೆ ಒಗ್ಗರಣೆ ಇತ್ತಲ್ವ, ಆ ಒಗ್ಗರಣೆಯನ್ನೆಲ್ಲನೂ ನೆನೆಸಿಟ್ಟಂಥ ಅವಲಕ್ಕಿಗೆ ಸೇರಿಸ್ಕೊತಾ ಇದ್ದೀನಿ. ಅಂದರೆ ಎಲ್ಲನೂ ಅದಕ್ಕೆ ಹಾಕೋತಾ ಇದ್ದೀನಿ ಸ್ನೇಹಿತರೆ. ಇವಾಗ ಇದಕ್ಕೆ ಕೊತ್ತಂಬರಿ, ಅಂದರೆ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೆ, ಕೊತ್ತಂಬರಿ ಸೊಪ್ಪು, ಹಾಗೆ ಅದು ಮೆಣಸಿನ್ಕಾಯಿ ಬೀಜ, ಸ್ವಲ್ಪ ಇಲ್ಲಿ ನಾನು ಚಿಲ್ಲಿ ಪೌಡರ್ ಅಂದರೆ ಒಣ ಮೆಣಸಿನ್ಕಾಯಿ ಪ್ಲೇನ್ ಖಾರದ ಪುಡಿ ಹಾಕೋತಾ ಇದ್ದೀನಿ. ಇದಕ್ಕೆ ಅರ್ಶಿಣ ಪುಡಿ ಹಾಕುವ ಅವಶ್ಯಕತೆ ಇಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಉಳ್ಳಾಗಡ್ಡಿ, ಬೆಳ್ಳುಳ್ಳಿ ಈ ಥರದ ಮಸಾಲೆ ಯಾವ ಪೌಡರ್ನೂ ಬೇಕಾಗೋದೇ ಇಲ್ಲ. ರುಚಿಗೆ ತಕ್ಕಷ್ಟು ನೋಡಿ ಉಪ್ಪು ಹಾಕ್ಕೊಳ್ಳಿ, ಉಪ್ಪನ್ನು ಜಾಸ್ತಿ ಹಾಕ್ಕೋಬೇಡಿ. ಇಷ್ಟೆಲ್ಲ ಸಾಮಗ್ರಿ ಹಾಕ್ಕೊಂಡ್ಮೇಲೆ ಏನು ನಾವು ಈ ಬೇಸನ್ ಪೌಡರ್ನ ಹುರಿದಿಟ್ಕೊಂಡಿದ್ವಲ್ವ, ಎಣ್ಣೆ ಹಾಕದೆ ಒಣ ಬೇಸನ್ ಪೌಡರ್ನ, ಅದನ್ನು ಸಂಪೂರ್ಣವಾಗಿ ಈ ಒಂದು ಅವಲಕ್ಕಿ ನೆನೆಸಿಟ್ಟಂಥ ಪಾತ್ರೆಗೆ ಹಾಕೋತಾ ಇದ್ದೀನಿ ಸ್ನೇಹಿತರೆ. ಒಗ್ಗರಣೆ, ಉಪ್ಪು, ಖಾರ, ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕಿ ಚೆನ್ನಾಗಿ ನಿಮಗೆಷ್ಟು ಸಾಧ್ಯನೋ ಯಾವ ರೀತಿ ನಾವು ಚಪಾತಿ ಹಿಟ್ಟನ್ನು, ಪೂರಿ ಹಿಟ್ಟನ್ನು ನಾದ್ತೀವಲ್ವ, ಅದೇ ರೀತಿ ನೀರು ಹಾಕದೇ ಚೆನ್ನಾಗಿ ಮಿಕ್ಸ್ ಮಾಡಿ ಸ್ನೇಹಿತರೆ. ಯಾಕಂದರೆ ಅವಲಕ್ಕಿನ ನಾವು ನೀರಲ್ಲೇ ನೆನೆಸಿಟ್ಟಿರೋದ್ರಿಂದ, ನೀರನ್ನು ಹಾಕಿ ನೆನೆಸಿರೋದ್ರಿಂದ ನೀರಿನ ಅಂಶ ಇರುತ್ತೆ. ನಿಮಗಿನ್ನೂ ಡ್ರೈ ಅನ್ನಿಸ್ತಾ ಇದೆಪ್ಪ, ಮೆತ್ತಗೆ ಒಂದು ಹದಕ್ಕೆ ಬರ್ತಾ ಇಲ್ಲ ಅಂದಾಗ ಕೇವಲ ಕೈಯಲ್ಲಿ ಜಸ್ಟ್ ಒಂದು 2-3 ಹನಿ ತೇವ ಮಾಡ್ಕೊಂಡು ಮಾಡಿಕೊಂಡು ಇದನ್ನು ಮಿದ್ಕೋಬೇಕಾಗತ್ತೆ. ನೋಡಿ ತೋರಿಸ್ತಾ ಇದ್ದೀನಿ. ಕೇವಲ ನಾವು ಒಂದು ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ಮಿದ್ಕೋತಾ ಇದ್ದೀನಿ. ಈ ಪಾತ್ರೆಯಲ್ಲಿ ಮಿದ್ದೋದು ನನಗಷ್ಟು ಕಂಫರ್ಟ್ ಆಗ್ತಾ ಇರಲಿಲ್ಲ. ನೋಡಿ ಈ ರೀತಿ ಒಂದು ಗುಂಡಾಗಬೇಕು, ಮೆತ್ತಗೆ ಒಂದು ಒಟ್ಟಿಗೆ ಸೇರಬೇಕು. ಈ ರೀತಿ ಮೆತ್ತಗಾದಾಗ ನಿಮಗಿನ್ನೂ ಗಟ್ಟಿ ಆಗಿತ್ತಪ್ಪ ಅನಿಸಿತ್ತಂದರೆ ಒಂದು ಡ್ರಾಪನ್ನು ನೀರನ್ನು ಹಾಕ್ಕೋಬೇಕು. ನನಗೆ ಪಾತ್ರೆಯಲ್ಲಿ ಕಂಫರ್ಟ್ ಆಗಲೇ ಇಲ್ಲ ಕೈ ಆಡಿಸೋದಕ್ಕೆ. ಹಾಗಾಗಿ ನಾನು ಅಡುಗೆ ಮಾಡ್ತಕ್ಕಂಥ ಗ್ಯಾಸ್ ಕಟ್ಟಿ ಮೇಲೇ ಯಾವಾಗಲೂ ಚಪಾತಿ ರೊಟ್ಟಿ ಮಾಡೋದು. ಆ ಒಂದು ಪಾತ್ರೆ ಕಟ್ಟಿ ಮೇಲೇ ಚೆನ್ನಾಗಿ ಏನು ಅದು ಎಣ್ಣೆ ಹಾಕಿರ್ತೀವಲ್ವ, ಕಟ್ಟಿಗೆ ಏನು ಹತ್ಕೊಳ್ಳೋ ಚಾನ್ಸೇ ಇಲ್ಲ. ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಈ ರೀತಿ ನಾದ್ಕೊಂಡ್ಬಿಟ್ಟೆ ಸ್ನೇಹಿತರೆ. ಇವಾಗ ಈ ಸೈಜಿಂದ ಒಂದು ಸಣ್ಣ ಸೈಜಿಂದ ಗುಂಡ ಮಾಡಿಕೊಂಡು ಈ ಕುರ್ಕುರೆ ಪ್ಯಾಕ್ ಬರುತ್ತಲ್ವ, ಕುರ್ಕುರೆ ಉದ್ದಾಗ ಈ ರೀತಿ ಉದ್ದುದ್ದಾಗ ಕುರ್ಕುರೆ ಟೈಪು ಕೋನ್ ಟೈಪ್ ಉದ್ದಾಗ ಮಾಡ್ಕೋಬೇಕು ಸ್ನೇಹಿತರೆ. ಸಿಲಿಂಡರ್ ಅಂತ ಹೇಳ್ತೀವಲ್ವ ಆ ರೀತಿ. ಈ ಅಂದರೆ ನೋಡೋದಕ್ಕೂ ಚೆನ್ನಾಗಿರುತ್ತೆ, ಡಿಫ್ರೆಂಟು. ಈ ಥರ ಮಕ್ಕಳಿಗೆ ಕೊಟ್ಟರೆ ಓ ಏನೋ ಮಮ್ಮಿ ಡಿಫ್ರೆಂಟ್ ಮಾಡಿದಾಳಂತ ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಎಲ್ಲನೂ ಒಟ್ಟಿಗೆ ಮಾಡ್ಕೋತಾ ಇದ್ದೀನಿ ಸ್ನೇಹಿತರೆ. ಕೇವಲ 1 ಕಪ್ ಅವಲಕ್ಕಿಯಿಂದ ಸುಮಾರಾಗಿ 2 ಬೌಲಷ್ಟು ಇದು ರೆಡಿ ಆಗುತ್ತೆ ಸ್ನೇಹಿತರೆ. ಎಲ್ಲನೂ ನಾನು ಇಲ್ಲಿ ಮಾಡಿಟ್ಕೊಳ್ತಾ ಇದ್ದೀನಿ. ನೋಡಿ ಎಷ್ಟೊಂದು ಆಗಿದ್ದಾವು. ಎಣ್ಣೆ ಹಾಕೋದ್ರಿಂದ.
Hi friends, welcome back to my YouTube channel. 2025 January 2nd day. ಇವತ್ತು ನಮ್ಮ ಮನೆಯಲ್ಲಿ ಮಗಳಿಗೋಸ್ಕರ ಒಂದು ಸ್ನ್ಯಾಕ್ಸ್, ಹೊಸ ಸ್ನ್ಯಾಕ್ಸ್ ಮಾಡ್ತಾಯಿದ್ದೀನಿ. ತುಂಬಾ ಈಸಿ, ಕೇವಲ ಒಂದು 10 ನಿಮಿಷದಲ್ಲಿ ಮಾಡಿಬಿಡ್ಬೋದು. ಅದು ಹೇಗಾಗುತ್ತೆ ಏನು ಅಂತ ಇವಾಗ ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ ನೋಡಿ. ಆಲ್ರೆಡಿ ಪಟಾಪಟ್ ಅಂತ ಮಾಡಿಬಿಡೋಣ. ಖಂಡಿತವಾಗೂ ನೀವು ಇದನ್ನು ಟೇಸ್ಟ್ ಮಾಡಿ ಖಂಡಿತವಾಗೂ ಮಾಡ್ತೀರಿ. ಓಕೆ, ಇವಾಗ ಫ್ರೈ ಮಾಡೋಣ ಬನ್ನಿ.
ನೋಡಿ ಸ್ನೇಹಿತರೆ, ನಿಮ್ಮ ಜೊತೆ ಮಾತಾಡ್ತಾ ಮಾತಾಡ್ತಾ ಒಂದು ಸೈಡ್ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಎಣ್ಣೆ ಕೂಡ ತುಂಬ ಚೆನ್ನಾಗಿ ಕಾದ್ಬಿಟ್ಟಿದೆ. ಇವಾಗ ಅದು ಎಣ್ಣೆ ಕರೆಕ್ಟಾಗಿ ಕಾದಿದೆ ಇಲ್ಲ ಅಂತ ಒಂದು ಸಣ್ಣ ಪೀಸನ್ನು ಹಾಕಿ ನೋಡ್ತಾ ಇದ್ದೀನಿ. ಎಲ್ಲಿ ಯಾವುದೂ ಒಡಿಲೇ ಇಲ್ಲ, ತುಂಬ ಚೆನ್ನಾಗಿ ಕಾದಿದೆ ಅಲ್ವಾ ಸ್ನೇಹಿತರೆ ಎಣ್ಣೆ. ಇವಾಗ ಗ್ಯಾಸನ್ನು ಒಂದು ಸ್ವಲ್ಪ ಸಣ್ಣದಾಗಿ ಮಾಡಿಕೊಂಡು ಫುಲ್ ಹೈ ಫ್ಲೇಮ್ ಇಟ್ಟರೆ ಚೆನ್ನಾಗಿ ಕರಿಯೋದಿಲ್ಲ. ಯಾವುದೇ ಕರಿದಿದ್ದರೂ ಕೂಡ ಒಂದು ಸ್ವಲ್ಪ ಮೀಡಿಯಮ್ ಇದರಲ್ಲೇ ಇಡಬೇಕು, ಮೀಡಿಯಮ್ ಫ್ಲೇಮ್ದಲ್ಲೇ ಇಡಬೇಕು. ಹಾಗಾಗಿ ಇವಾಗೆಲ್ಲನೂ ಹಾಕ್ಕೊಂಡು ಕರಿತಾ ಇದ್ದೀನಿ. ಇದನ್ನು ಖಂಡಿತವಾಗ್ಲೂ ನೀವು ಮನ್ಯಾಗ ಮಾಡಿರಿ ಸ್ನೇಹಿತರೆ. ಮಕ್ಕಳು, ನಮ್ಮಂಥ ಏಜ್ ಆದವರು, ನಮ್ಕಿನ್ನ ಏಜ್ ಆದವರು, ಅಪ್ಪ ಅಮ್ಮ ಅಜ್ಜ, ಮನೇಲಿರ್ತಕ್ಕಂಥ ಪ್ರತಿಯೊಬ್ಬ ಮೆಂಬರ್ಸು ಕೂಡ ಇಷ್ಟಪಟ್ಟು ತಿಂತಾರೆ. ನಮ್ಮ ಮನೆ ಮಂದಿಗೆಲ್ಲ ಈ ಸಾಸು ಅದೆಲ್ಲ ಹಾಕ್ಕೊಂಡು ತಿನ್ನೋದಕ್ಕೆ ಅಷ್ಟು ಇಷ್ಟ ಆಗೋದಿಲ್ಲ. ಬಟ್ ನನ್ನ ಸಣ್ಣ ಮಗಳಿಗೆ ತುಂಬ ಇಷ್ಟ. ಹಾಗಾಗಿ ನಾನು ಸ್ವಲ್ಪ ಸ್ವಲ್ಪ ಸಾಸ್ ಹಾಕಿ ತೋರಿಸ್ತಾ ಇದ್ದೀನಿ. ಯಾಕಂದರೆ ನಾನು ಆಲ್ರೆಡಿ ಸೈಡಿಗೆ ಪ್ಲೇಟಲ್ಲಿ ಸಾಸ್ ಹಾಕಿದ್ದೆ. ಬಟ್ ನಂಗೆ ಟೊಮಾಟೊ ಸಾಸ್ ಅದು ಲೈಕ್ ಆಗಲ್ಲ, ಹಾಗೆ ತಿನ್ಬೇಕನ್ಸುತ್ತೆ ನಂಗೆ. ನೋಡಿ ಎಷ್ಟೊಂದು ಗೋಲ್ಡನ್ ಕಲರ್ ಆಗಿ ತುಂಬ ನೈಸಾಗಿ ಹೊರಗಡೆ ಸಿಗುತ್ತಲ್ವ ಸ್ನೇಹಿತರೆ, ಅದೇ ಥರದ ಸ್ನ್ಯಾಕ್ಸ್ ಮನೆಯಲ್ಲೇ ಮಾಡ್ಬೋದು. ಜೊತೆಗೆ ನಾವು ಮನೆಯಲ್ಲೇ ಮಾಡೋದ್ರಿಂದ ಹೈಜೆನಿಕ್ ಆಗಿ ಮಾಡ್ತೀವಿ. ಬೇರೆ ಯಾವುದೇ ಥರದ ಕೆಮಿಕಲ್ನ ಬಳಸೋದೇ ಇಲ್ಲ. ಪ್ಯೂರ್ ಆಗಿ ನೋಡಿ ಎಷ್ಟೊಂದು ಚೆನ್ನಾಗಿ ಕಾಣಿಸ್ತಾ ಇದೆ.
ದೂರದ ದೋಸೆ
ಓಕೆ, ಈ ವಿಡಿಯೋ ಇಷ್ಟ ಆಗುತ್ತೆ ಅನ್ಕೋತಾ ಇದ್ದೀನಿ. ತುಂಬ ಕ್ರಿಸ್ಪಿಯಾಗಿತ್ತು, ತುಂಬ ರುಚಿಯಾಗಿತ್ತು.
ಸಾಸ್ ಜೊತೆ ತಿಂದರೆ ಇನ್ನೂ ಸೂಪರ್ ಆಗಿರುತ್ತೆ.
ನನಗಂತೂ ಸಾಸ್ ಇರೋದೆಲ್ಲ ಹಾಗೆ ತಿಂತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಆ್ಯಂಡ್ ಶೇರ್ ಮಾಡಿ. Thank you.
ತೋರಿಸಿ, ನನ್ನ ಕಟ್ ಮಾಡೋಣ.